ರುಚಿ ನಾಯಿದ್ದು ಹಿಂದೆ ಒಬ್ಬ ಮಹಾನುಭಾವ ಇದ್ದ ಊರವ್ರಿಗೆ ಹೋಗಿ ಬೆಂಕಿ ಬೆಂಕಿಯ ಹೋಗಲ್ಲ ಆತನ ಕೊಡದೆ ಹೇಳು ಸ್ವಾಮಿ ಹಿಂದೊಬ್ಬರು ಬಾಬಾ ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಆಗಿದ್ದಾರೆ ಆ ವೃತ್ತಿಗೆ ತಕ್ಕ ಹಾಗೆ ಎಂ ಪಿ ಏನು ಇರಬೇಕು ಅದನ್ನ ನಡ್ಕೊಳ್ತಾ ಇದ್ದಾರೆ ಅಣ್ಣಾ ಬಿಡಿ ಸೆಂಡ್ರಲ್ ಕೊಡೋದಿಲ್ಲ ಮಾಡೋಕ್ಕಾಗಲ್ಲ ಆದರೆ ವ್ಯಕ್ತಿಗತವಾಗಿ ಮಲ್ಲೇಶ್ ಬಾಬು ಅವರಿಂದ ಯಾರು ತೀಟೇ ಇಲ್ಲ ಇದೆಯಾ ಅದೇ ಗೊಜ್ಜುಸಿಂದ ಊರೆಲ್ಲ ಮುಚ್ಚಿ ನಾಯಕ ಇದ್ದಲ್ಲಿ ನಮ್ಮ ಅಲ್ಲೇ ಇರ್ತದೆ ఉచి జాస్తి ఇల్ బు అదే ఎస్ అరణి గవర్నమెంట్ మన కయే అడదే సర్కార్ తహసీల్దార్ డబల్ ఇంజిన్ సార్ ಎಂಪಿ ನಿಮ್ಮದೇ ಮುಖ್ಯಮಂತ್ರಿ ನಿಮ್ಮದೇ ಕಂದಾಯ ಮಂತ್ರಿ ಅಶೋಕ್ ಅಣ್ಣ ನಿಮ್ಮದೇ ಕಂದಾಯ ಪ್ರಧಾನ ಶ್ರೀ ಮಂಜುನಾಥ ಬ್ರಾಸ್ಕಾರ ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದರೆ ಯಾಕಣ ಕಂಡ ನನ್ನ ಆ ನಿಮ್ಮ ಮುಂದೆ ಹೇಳಬಾರದು ಅಷ್ಟು ಕೆಟ್ಟ ನನ್ನ ಉತ್ತರ ಕೊಟ್ಟ ಪುರು ಮಾಡ್ದ ನಿನ್ ಕೈಲಿ ಆಯ್ತಾ ಅಲ್ಲಲ್ಲಿ ಬಗುಳ್ಕೊಂಡಿರ್ತೀಯ ಯಾವ ಹುಚ್ಚಳ ಇಟ್ಬಿಟ್ರೆ ಬಂದಿನ ಬೋಗ್ತೀಯ ಆದ್ರೆ ಹಿಂದೆ ಹೋಗುದ ನಾಯಕರು ಬಾಬಾ ನೋಡಿದ್ರೆ ಪ್ರೆಸ್ ಮೀಟಲ್ಲಿ ಆ ಸರಣ ಮುಷ ಹೇಳ್ತಾನೆ ಓಕೆ ಇದು ನಿನ್ನೆ ಒಂದು ಎರಡು ಮೂರು ಅಂತ ಒಂದು ಎರಡು ಮೂರು ನನಗೆ ಯಾವ್ದು ಗೊತ್ತಾ ಹಂಚಣ ಜೋಡಿದಾರದು ಹೋಗು ಕೇಳ ನೋಡಿದ್ದಾನೆ ನಿನಗೆ ಅವ್ರಿಗೆ ಹೇಳ್ತಿರಲ್ಲ ಅವ್ರ ಮಾನ ಮರೆಯೋದೇ ಬೇಕು ಸುತ್ತ ಹೇಳ್ತಿರಲ್ಲ ನಿಮಗಾದ್ರೂ ಮಾನ ಮರೆಯೋದೇ ಬೇಕು ಕೊಡೋರು ಮಾತೀರಿ ಸರಿಯಾಗಿ ನೀವೇನ ನೀವೇರೂ ಹೇಳ್ತೀರಿ ಅವನಿಗೆ ಬಾಯಿ ಬಂದ್ತಾನೆ ಹಾಗೆ ನಾವೆಲ್ಲ ಕೂಡ ಪೇಪರ್ಗಳಲ್ಲೇ ಹಾಕ್ತೀವಿ ನನಗೇನು ಬೇಸರ ಇಲ್ಲ ಮಚ್ಚು ಗುಣಸನ್ ಹೋಗಿಗ ಹುಚ್ಚು ಕಚ್ಚ ನಾವು ಹುಚ್ಚಿಡಿಯರ್ತಕ್ಕಂಥ ಗುಣಸ ನಾನು ಹೋಗಿದ್ದೇನೆ ಅಧಿಕಾರ ಹೋದ್ಮೇಲೆ ಹುಚ್ಚಿಟ್ಕೊಂಡು ಎಲ್ಲ ಕಡೆ ಬಗಳ್ತಾ ಇರ್ತಾನೆ ಉಚ್ಚಿ ಜಾಸ್ತಿ ಆದಾಗ ಯಾವ ಕೆಲಸ ಇಲ್ಲಿ ನೋಡುಗಳು ನಮ್ಗೆ ಹೇಳ್ತಿಲ್ಲ ಮಗಳು ಅಂತ ಅವನ್ ಬರೋದು ಬಗಳೋದು ಹೋಗ ಇಷ್ಟೇ ಏನಾದ್ರು ಅಭಿವೃದ್ಧಿ ಆಗಿದ್ಯಾ ಒಳ್ಳೆದಾಗಿದ್ಯಾ ಒಳ್ಳೆ ಕೆಲಸ ಮಾಡಿದ್ಯ ಒಂದು ಚಂಬು ನೀರು ಕುಡಿದಾರ ಐದಷ್ಟು ಅದನ್ನಾರು ಕೇಳಲ್ಲ ಒರೇ ಟಾರ್ಗೆಟ್ ಎಷ್ಟೇ ನಾನು ಹೇಳಿ ಅವ್ರು ಹೆಸರು ಭಯವಂತ ಯಾಕಪ್ಪ ಭಯ ಏನೋ ಅಡಿ ಐವತ್ತು ಕೆ ಜಿ ಎರಡು ಚಪಾತಿ ನನಗೆ ತಗ ಭಯ ನಿಮಗೆ ಹಾಗೆ ರಂಗರ ಹೇಳ್ತಾ ಇದ್ರು ಗಮ್ಮನ ಹೇಳ್ತಾ ಇದ್ರು ಪಕ್ಷಿ ಬರೆಯವರನ್ನ ಯಾವ ಬೆಳೆದಿಲ್ಲ ಕೆಡ್ಡಿಯವರು ಇಪ್ಪತ್ತೈದು ವರ್ಷಗಳ ಜೊತೆಗೆ ಹಾಕ್ತಾ ಇದ್ದವರು ಈ ಉಜ್ಜಿರನ್ನು ಹಾಕೇಳಿ ಹಾ ಒಂದು ನಿಗುರು ಮಾತು ಕೇಳಿ ಪಾಪ ಇವತ್ತು ಅದು ಈ ನಿಗುಲ್ ಅಧ್ಯಕ್ಷ ನೆಲೆ ಇದ್ದಿದ್ರೆ ಸೀನಿಯಾರಿಟಿ ಇತ್ತು ಆ ಪಕ್ಷಕ್ಕೆ ಹೋದ ಅಲ್ಲಿ ಹಾಗಿಲ್ಲ ಮತ್ತೆ ಕಾಂಗ್ರೆಸ್ ಬರ್ತದೆ ಈ ತಿಂಗಳಲ್ಲಿ ಸಮಾವೇಶ ಮಾಡಿ ಜೆ ಡಿ ಎಸ್ ಬಿಜೆಪಿ ಪಕ್ಷದವರೆಲ್ಲಾದರೂ ಕೂಡ ನಾವು ಸೇರ್ಪಡೆ ಮಾಡ್ಕೊತೇವೆ ಹಾಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ